ಭಗತ್ ಸಿಂಗ್ ನಗರದ ಇಪ್ಪತ್ತೊಂಬತ್ತನೇ ವಾರ್ಡಿನ ಜನತೆಗೆ ನೀರಿನ ಸಂಕಷ್ಟ ಎದುರಾಗಿದೆ. ಕಳೆದ ಇಪ್ಪತ್ತು ವರ್ಷದಿಂದ ನೀರೇ ನೀರೇ ಇಲ್ಲ ಇಲ್ಲಿ. ಕನೆಕ್ಷನ್ ಕೊಟ್ಟಿಲ್ಲ, ಏನಿಲ್ಲ. ಅಲ್ಲ ಸ್ವಾಮಿ, ನಮ್ದು ಜಿಲ್ಲೆ ಆಗಿದೆ, ಆದ್ರೆ ಡೆವಲಪ್ಮೆಂಟ್ ಇಲ್ಲ. ಆ, ಆ, ಇಲ್ಲಿ ಅಫಿಷಿಯಲ್ ಏರಿಯಾ ಆದ್ರೂ ನೀರಿನ ಕನೆಕ್ಷನ್ ಇಲ್ಲ. ಏನ್ ಕೆಲಸ ಮಾಡ್ತಾರೆ ಇಲ್ಲ ಅಧಿಕಾರಿಗಳೆಲ್ಲ? ಏನ್ ಕೆಲಸ ಮಾಡ್ತಾರೆ? ಸಿ ಎಂ ಸಿ ಏನ್ ಕೆಲಸ ಮಾಡ್ತಾರೆ? ಏರಿಯಾ ಕೌನ್ಸಿಲರ್ ಏನ್ ಮಾಡ್ತಾರೆ? ಆ, ಶಾಸಕರಾಗ್ಲಿ, ಕೌನ್ಸಿಲರ್ ಆಗ್ಲಿ, ಒಬ್ಬರಾದ್ರೂ ಬಂದು ನೋಡ್ತಾರೆ ಇಲ್ಲಿ?
ಎಲ್ಲರಿಗೆ ಮನವಿ ಕೊಟ್ಟಿದ್ದೀವಿ.
ಎಲ್ಲರಿಗೂ ನಾವು ಮ- ಮನೆ ಮನವಿ ಕೊಟ್ಟಿವಿ, ಎಲ್ರಿಗೂ ಫೋನ್ ಮಾಡಿ ಹೇಳಿ ನಾವು. ಆ, ಇನ್ನೇನು ಡಿ ಸಿ ಹತ್ರ ಹೋಗ್ಬೇಕು ನಾವು, ಡಿ ಸಿ ಹತ್ರ ಹೋಗ್ಬೇಕು ನಾವು. ಒಂದು ವೇಳೆ ಇದೇ ಒಂದು ವಾರದಲ್ಲಿ ನಮ್ಗೆ ನೀರು ಏನಾದ್ರು ಬಂದಿಲ್ಲ ಅಂದ್ರೆ ನಾವು ಮುನ್ಸಿಪಾಲಿಟಿ ಸಿ ಎಂ ಸಿನ ನಾವು ಬೀಗ ಹಾಕೋ ಕಾರ್ಯಕ್ರಮ ಇಟ್ಕೊಂತೀವಿ ನಾವು.
ಸರ, ನಮ್ಗೆ ನೀರಿಲ್ಲ, ನೀರಿದ್ದೆಲ್ಲ ಬೋರ್ ಬೋರ್ ಇದಾವೆ ಕೆಲವು ಮನೆಗಳಿಗೆ. ಆ ಮನೇಲಿ ನೀರು ಕುಡಿದು ಕುಡಿದು ಎಲ್ಲರಿಗೆ ಗ್ಯಾಲಿ ಬ್ಲಾಡರ್ ನಲ್ಲಿ ಸ್ಟೋನ್ ಆಗ್ಬಿಟ್ಟಿದಾವೆ. ಅದು ಆಪರೇಷನ್ ಖುದ್ದವಾಗಿ ನನಗೆ ಆಗಿದೆ. ಆದ್ರೂ ನಮ್ಗೆ ಸಿಹಿ ನೀರೇ ಇಲ್ಲ. ಇಷ್ಟು ಎಷ್ಟು ವರ್ಷದಿಂದ ಇದೀವಿ, ಇಪ್ಪತ್ತು ವರ್ಷದಿಂದ ಇದೀವಿ, ಆದ್ರೂ ನಮ್ಗೆ ನೀರೇ ಇಲ್ಲ. ಅದು ಏನ್ ಮಾಡ್ಬೇಕು? ಆ ತಾಲೂಕಿಂದ ಡಿಸ್ಟಿಕ್ ಆಗಿದೆ, ಆದ್ರೂನು ನೀರಿಲ್ಲ ನಮ್ಗೆ. ಏನ್ ಮಾಡೋದು? ದಿನ ನೋಡಿದಷ್ಟು ನೋಡು ದಿನ ದಿನ ನಮ್ಗೆ ಸಾಕಾಗಿದೆ ಸರ್. ಎಲ್ಲೆಲ್ಲೋ ಡೆವಲಪ್ ಮಾಡ್ತೀರಲ್ಲ, ನಮ್ಮ ಓಣಿಗೇನು ಡೆವಲಪ್ ಮಾಡಿ, ನಮ್ ಕಾಲೋನಿಗೇನು ಡೆವಲಪ್ ಮಾಡಿ. ಏನಾದ್ರೆ ಅಂದ್ರೆ ಅಲ್ಲಿ ಸಮ್ಯ ಸಮ್ಯ ಏರಿಯಾದಲ್ಲಿ ನೀರೆಲ್ಲ ಬರ್ತಿದ್ದಾವೆ, ನಮ್ಗಿಲ್ಲ. ಏನಂದ್ರೆ ಅಫಿಷಿಯಲ್ ಏರಿಯಾ ಅಂತ, ಅಫಿಷಿಯಲ್ ಅವ್ರಿಗೆ ನೀರು ಬೇಡವಾ?
ನೀರ್ ಬೇಡ.
ಅವ್ರು ನೀರ್ ಕುಡ್ಬೇಕಲ್ಲ. ನಾವು ಗಂಡ್ ಮಕ್ಳಿದ್ರೆ ಹೋಗಿ ತರ್ತಾರೆ, ಅವ್ರು ಏನಾದ್ರು ಕೆಲ್ಸಕ್ಕೆ ಹೋದ್ರೆ ನಾವ್ ನೀರ್ ಏನ್ ಕುಡಿಬೇಕು?
ಕೆಲ್ಸಕ್ ಹೋಗಿದ್ರೆ ಮತ್ತೆ ನೀರ್ ಯಾರು ಕೊಡ್ತಾರೆ?
ಏನ್ ಕುಡಿಯಕ್ಕೆ ಇಲ್ಲ. ಅದಕ್ಕಾಗಿ ನಮ್ಗೆ ವಿನಂತಿಯಿಂದ ಕೇಳ್ತಾ ಇದೀವಿ, ನಮ್ಗೆ ದಯವಿಟ್ಟು ನಮ್ಗೆ ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಕೇಳ್ತಿದ್ದೇವೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, Subscribe ಮಾಡಿ, follow ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.